Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ನಾವು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದಂತಹ ದಿನ. ಸೊ ನಮ್ಮ ಬೇಬಿನ ಯಾವ ರೀತಿ welcome ಮಾಡಿದ್ವಿ ಏನು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ನಾನು ಹಿಂದೆ ಕೂತಿದ್ದೆ. ಸೊ ಸಂಜೆ ಆಗಿತ್ತಲ್ಲ, ನನ್ನ ತಂಗಿಯವರ ಅತ್ತೆ ಎಲ್ಲ ಇದ್ದರು, ಅವರು ಬಾಳಂತಿ ಅಲ್ವಾ, ಹಿಂದೆ ಕೂತ್ಕೋ ಅಂತ ಹೇಳಿಬಿಟ್ಟು ಹಿಂದೆ ಕೂತಿದ್ದೆ. ಅಮ್ಮ ಮುಂದೆ ಪಾಪುನ ಇಟ್ಕೊಂಡು ಕೂತಿದ್ರು. ಸೊ ಕಾರ್ ಇಳಿಯೋದು ಸ್ವಲ್ಪ ಕಷ್ಟ ಅಂತ ಅನಿಸ್ತು ನನಗೆ. ಅದಾದಮೇಲೆ ಇಲ್ಲಿ ಹೊರಡ್ತಿದ್ವಿ. ಆ್ಯಕ್ಚುಲಿ ನಮ್ಮ ಮನೆ ಸೆಕೆಂಡ್ ಫ್ಲೋರಲ್ಲಿರೋದು ನಿಮಗೆಲ್ಲ ಆಲ್ರೆಡಿ ಹೇಳಿದ್ದೀನಿ. ಬಟ್ ಡಾಕ್ಟರ್ನ ಕೇಳಿದ್ದೆ ನಾನು, ತುಂಬ ದೂರ ಟ್ರಾವೆಲ್ ಮಾಡಬೇಕು, ಹಾಗೆ ಟೂ ಫ್ಲೋರ್ಸ್ನ ಹತ್ಬೋದು ಹತ್ಬೋದಾ ಏನು ಅಂತಂದ್ಬಿಟ್ಟು ಡಾಕ್ಟರ್ ಹೇಳಿದರು, ನಿಧಾನಕ್ಕೆ ಹೋಗ್ಬೋದು ನೀವು, ತುಂಬ ಹಂಪ್ಸ್ ಎಲ್ಲ ಇರುವಾಗ ನೋಡಿಕೊಂಡು ಡ್ರೈವ್ ಮಾಡಿ, ಹಾಗೆ ಆ ಸ್ಟೆಪ್ಸ್ ಹತ್ತುವಾಗ ಕೂಡ ನಿಧಾನಕ್ಕೆ ಹತ್ತಿ ಅಂತ ಹೇಳಿದರು. ಓಕೆ ಅಂತ ಅಂದ್ಬಿಟ್ಟು ನಾವು ಕೂಡ ಬಂದ್ವಿ. ಇಲ್ಲಿ ಮಗುನ ಒಳಗೆ ಫಸ್ಟ್ ಟೈಮ್ ಕರ್ಕೋತಾರದಲ್ಲ, ಅವತ್ತು ಚೆನ್ನಾಗಿ welcome ಮಾಡಿ ಕರ್ಕೋಬೇಕು ಅಂತ ನನಗೂ ಕೂಡ ತುಂಬ ಆಸೆ ಇತ್ತು. ಸೊ ನನ್ನ ಮಗನಿಗೂ ಕೂಡ ಹೇಳ್ತಿದ್ದೆ ಚೆನ್ನಾಗಿರ್ತಿತ್ತು ಅಂತ. ಆ್ಯಕ್ಚುಲಿ ನನ್ನ ತಮ್ಮ ವಿಶ್ವ ಇದ್ದಾಗ ಹೇಳ್ತಿದ್ದ, ನನಗೇನಾದರೂ ರಜೆ ಇದ್ದರೆ ಮಾಡ್ತೀನಿ ಅಂತ. ಬಟ್ ನಾವೇ ಬಂದು ನಾವೇ ಮಾಡೋದು ಕಷ್ಟ ಆಗುತ್ತಲ್ವ ಅಂತ ಅಂದ್ಕೊಂಡು ಅವನಿಗೂ ಕೂಡ ರಜಾ ಇರಲಿಲ್ಲ ಅವತ್ತು, ನಮ್ಮದು ಡಿಸ್ಚಾರ್ಜ್ ಆಗಿದ್ದು ಮಂಡೇ ಆಗಿದ್ದರಿಂದ ಸರಿ ಓಕೆ ಅಂತ ಬಂದ್ವಿ. ಬಟ್ ನಾನು ಹೇಳ್ತಾ ಇದ್ದೆ ಹಸ್ಬೆಂಡ್ಗೆ ಹಿಂಗೆ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ. ಸೊ ಅದಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿ ಹೂವು ಎಲ್ಲ ಅಲ್ಲೇ ಬರುವಾಗ ತೊಗೊಂಡು ಸ್ಕೂಟಿ ಹತ್ರನೇ ತೊಗೊಂಡು ಕಾರಲ್ಲೆಲ್ಲ ಈ ಥರ ಸ್ಪ್ಲಿಟ್ ಮಾಡಿಕೊಂಡು ಕವರ್ಗೆ ಫಿಲ್ ಮಾಡ್ಕೊಂಡು ಬಂದ್ವಿ. ಬರುವಾಗ ಇಲ್ಲಿ ನನ್ನ ಮಗ ಮತ್ತು ನನ್ನ ಆಂಟಿ ಎಲ್ಲದನ್ನು ಕೂಡ ಈ ಥರ ಸ್ಪ್ರೆಡ್ ಮಾಡ್ತಾಯಿದ್ದಾರೆ. ನಾನು ಅಮ್ಮ ಆಚೆನೇ ಕೂತಿದ್ವಿ. ಆರತಿ ಎಲ್ಲ ಮಾಡಿ ಒಳಗಡೆ ಕರ್ಕೋಬೇಕಲ್ಲ, ಇದೆಲ್ಲ ರೆಡಿ ಇದ್ದಿದ್ದನ್ನ ಸ್ವಲ್ಪ ಬೇಗ ಆಯಿತು. ಆ್ಯಕ್ಚುಲಿ ಅಮ್ಮಗೆ ಎಲ್ಲ ಫೋನ್ ಮಾಡಿದ್ದೆ ಬನ್ನಿ ಅಂತ ಅಂದ್ಬಿಟ್ಟು. ಸೊ ಅವರು ಕೂಡ ಬಂದರು. ನಮ್ಮ ಚಿಕ್ಕತ್ತೆ, ಚಿಕ್ಕ ಮಾವ, ಅಮ್ಮು, ಅಚ್ಚು ಎಲ್ಲರೂ ಕೂಡ ಬಂದರು. ಸೊ ಅಮ್ಮು ಎಲ್ಲ ಬಂದು ನನ್ನ ಮಗ ಈ ಥರ ಸ್ಪ್ರೆಡ್ ಮಾಡಿಟ್ಟಿದ್ದ. ಸೊ ಅದ್ರ ಮೇಲೆ ಅವಳು ಬಂದು ಹಾರ್ಟ್ ಇರ್ಬೋದು, welcome baby ಇರ್ಬೋದು, ಇದನ್ನೆಲ್ಲ ಕೂಡ ಬರೆದ್ಲು. ಆರತಿ ನೀರು ಮಾಡಿಟ್ಟು ಬೇಬಿದು ಪ್ರಿಂಟ್ಸ್ನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಸೊ ನಮ್ಮ ರಮೇಶಣ್ಣ ಬಂದುಬಿಟ್ಟು ಕೇಕ್ ತೊಗೊಂಬೋಗಿ, ನನ್ನ ಹತ್ರ ಆ್ಯಕ್ಚುಲಿ ಪ್ಲಮ್ ಕೇಕ್ ಇತ್ತು, ಹಾಸ್ಪಿಟಲಲ್ಲಿ ಕ ತರಿಸಿದ್ದಾರ ಸಿಸ್ಟರ್ಸ್ಗೆಲ್ಲ. ಸೊ ಅದನ್ನೇ ಕಟ್ ಮಾಡೋಣ ಸಾಕು ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಅಮ್ಮು ಕೇಳಿಲ್ಲ, ಇಲ್ಲ ನೀನು ತೊಗೊಂಬೋಗಿ ಅಪ್ಪ ಅಂದ್ಬಿಟ್ಟು ಅವರಪ್ಪನ ಮತ್ತೆ ಕೇಕ್ ತೊಗೊಬರೋಕೆ ಕಳಿಸಿದ್ಲು. ಸೊ ಅವರು ಅಲ್ಲಿ ಹೋದರು. ಇಲ್ಲೆಲ್ಲ ಕೂಡ ಡೆಕೋರೇಷನ್ ಮಾಡ್ತಾಯಿದ್ದಾರೆ. ನಾವು ಬಲೂನ್ಸ್ ಎಲ್ಲ ಕಟ್ಟಿ ಇದೆಲ್ಲ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು ಸ್ಟ್ರೈಟ್ ಈ ಥರ ನಮ್ಮದು ಮನೆಯಿಂದ ಎಂಟ್ರಿ ಆಗ್ತಾ ಇದ್ದಂಗೆ ಒಂದು ಗ್ರೀನ್ ಮ್ಯಾಟ್ ಹಾಕಿ ಮಾಡಿದ್ದಾರೆ. ಸೊ ಅದು ಚೆನ್ನಾಗಿ ಅನಿಸುತ್ತೆ, ಅಲ್ಲಿ ಫೋಟೋಸ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ನಾನೇ ಪ್ಲ್ಯಾನ್ ಮಾಡಿದೆ. ಅಲ್ಲಿ ತನಕ ಸ್ಟ್ರೈಟ್ ಮಾಡಿಬಿಡಿ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇ ಐಡಿಯಾ ಕೊಟ್ಟೆ. ನನ್ನ ಮಗನಿಗಂತೂ ಫುಲ್ ಆಫ್ ಎಕ್ಸೈಟಿಂಗು ತಮ್ಮನ್ನು welcome ಮಾಡೋಕ್ಕೆ ಅವ್ನಿಗೆ ಫುಲ್ ಖುಷಿ. ನಾವೆಲ್ಲ ಗರ್ಲ್ ಬೇಬಿ ಬೇಕು, ಹೆಣ್ಮಗು ಆಗಬೇಕು ಅಂತ ಪ್ರತಿಯೊಬ್ಬರು ನನಗೆ ಹೇಳ್ತಿರು. ಬಟ್ ಅವನಿಗೆ ಮಾತ್ರ ಇಲ್ಲ, ಬಾಯ್ ಬೇಬಿನೇ ಆಗೋದು, ಬಾಯ್ ಬೇಬಿನೇ ಬೇಕು, ನಂಗೆ ತಮ್ಮನೇ ಬೇಕು ಅಂತ ಅಂದ್ಬಿಟ್ಟು ಅವನಂತೂ ಫುಲ್ ಎಕ್ಸೈಟ್ ಆಗಿದ್ದ. ಅದೇ ಥರನೇ ಆಯಿತು.
ಅವನಿಗಂತೂ ಫುಲ್ ಖುಷಿ. ನಾವು ಆಚೆ ಕೂತ್ರೆ ಚಳಿ ಆಗುತ್ತೆ ಪಾಪುಗೆ, ಬೇಗ ಬೇಗ ಮಾಡಿ, ಸೊಳ್ಳೆ ಕಚ್ಚುತ್ತೆ, ಅಜ್ಜಿ ಹುಷಾರು. ಎಷ್ಟು ಕೇರ್ ಮಾಡ್ತಿದ್ದ ಅಂದರೆ ಸಿಕ್ಕಾಪಟ್ಟೆ ಕೇರ್ ಮಾಡ್ತಿದ್ದ. ನಾನು ಅದನ್ನೇ ಹೇಳ್ತಿದ್ದೆ, ಇವಾಗ ಕೇರ್ ಮಾಡೋದಲ್ಲ ಚಿನ್ನು, ಕೊನೆ ತನಕ ಹಿಂಗೆ ಖುಷಿಯಾಗಿದ್ಬಿಟ್ರೆ ಇಬ್ಬರು ಜಗಳ ಆಡದೆ ಅಷ್ಟೇ ಸಾಕು ನನಗೆ ಅಂತ ಹೇಳ್ತಾ ಇದ್ದೆ. ಇಲ್ಲ ಸುಮ್ಮನಿರು ಮಾವ, ನಾನು ಚೆನ್ನಾಗಿ ನೋಡ್ಕೊತೀನಿ ಅವ್ರನ್ನ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದ. ಸರಿ ಆಯಿತು ಅಂತ ಹೇಳಿಬಿಟ್ಟು ಎಲ್ಲ ಡೆಕೋರೇಷನ್ ತುಂಬಾ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನೋಡ್ಬೋದು ಇದು ಲೈಟ್ಸ್ ಎಲ್ಲ ಆಫ್ ಮಾಡಿದ್ರೆ ಯಾವ ಥರ ಕಾಣಿಸ್ತದೆ ಅಂತ ಅಂದ್ಬಿಟ್ಟು. ಸೊ ಇನ್ನು ಕ್ಯಾಂಡಲ್ಸ್ ಎಲ್ಲ ಇತ್ತು ಮನೇಲಿ, ಸೊ ಅದನ್ನೆಲ್ಲ ಹಚ್ತೀನಿ ಮಮ್ಮಿ ಅಂತ ಹೇಳಿ ಅದನ್ನೆಲ್ಲ ಹಚ್ತಾ ಇದ್ದ. ಅವನಿಗಂತೂ ಫುಲ್ ಅಂದರೆ ಫುಲ್ ಎಕ್ಸೈಟ್ ಆಗಿದ್ದ ತಮ್ಮನ್ನ welcome ಮಾಡೋಕ್ಕೆ. ಖುಷಿ ಆಗುತ್ತೆ ಮಕ್ಕಳ ಈ ಒಂದು ಖುಷಿ ನೋಡಿದ್ರೆ. ಹೆಣ್ಮಗು ಆಗಿದ್ರೆ ಹೆಂಗೆ welcome ಮಾಡ್ತಿದ್ನೋ ಗೊತ್ತಿಲ್ಲ, ಯಾಕಂದರೆ ಅವ್ನಿಗೆ ಇಷ್ಟ ಇಲ್ಲ ಅಂತಲ್ಲ, ಬಟ್ ಅವ್ನಿಗೆ ಗರ್ಲ್ ಬೇಬಿ ಆಲ್ರೆಡಿ ನನ್ನ ನಾದಿನಿ ಮಗು ಅದೆಲ್ಲ ಇದ್ದಿದ್ದರಿಂದ ಒಂದು ಬಾಯ್ ಬೇಬಿ ಬೇಕು ಅಂತ ಅವ್ನು ತುಂಬ ಇಷ್ಟಪಡ್ತಾ ಇದ್ದ. ಅದಾಗೆ ಆಯಿತು ಅಂತಲೇ ಹೇಳ್ಬೋದು. ಬಟ್ ಹೆಣ್ಮಕ್ಳು ನನ್ನ ತಂಗಿ ಮಗಳನ್ನ ಇರ್ಬೋದು, ಹಾಗೆ ನನ್ನ ನಾದಿನಿ ಮಗಳನ್ನ ಇರ್ಬೋದು, ತುಂಬ ಇಷ್ಟಪಡ್ತಾನೆ, ತುಂಬ ಚೆನ್ನಾಗಿ ಕೇರ್ ಮಾಡ್ತಾನೆ. ಬಟ್ ನನಗೆ ಮಾತ್ರ ಯಾಕೋ ಗೊತ್ತಿಲ್ಲ, ನನ್ನ ತಮ್ಮನೇ ಬೇಕು ತಮ್ಮನೇ ಬೇಕು ಅಂತಿದ್ದ. ಅದು ಹಾಗೆ ಆಯಿತು ಕೂಡ. ಹಾಗೆ ಪಾಪು ಕೂಡ ಹಾಸ್ಪಿಟಲ್ ಮಲಗಿದವನು ಎದ್ದೇಳಲೇ ಇಲ್ಲ. ವಾಪಸ್ ಬೆಂಗಳೂರಿಂದ ಕೋಲಾರಕ್ಕೆ ಬಂದರೂ ಕೂಡ ಅವ್ನು ಎದ್ದೇಳೇ ಇಲ್ಲ, ಮಲಗೇ ಇದ್ದ. ಇನ್ನೇನು ನಾವು ಮನೆ ಒಳಗೆ ಎಂಟ್ರಿ ಆಗಬೇಕು ಆ ಟೈಮಲ್ಲಿ ಎದ್ದುಬಿಟ್ಟ, ಒಂದು ಸ್ವಲ್ಪ ಗಲಾಟೆ ಮಾಡಿಬಿಟ್ಟ. ಅಲ್ಲಿ ತನಕ ಎದ್ದೇಳಲೇ ಇಲ್ಲ, ಫುಲ್ಲು ಸೈಲೆಂಟಾಗಿ ಮಲ್ಗೇ ಇದ್ದ. ನಾವು ಎಬ್ಸಿ ಎದ್ದೇಳು ಚಿನ್ನು, ಮನೆ ಬಂತು, ಕಣ್ ತೆಗಿ ಕಣ್ ತೆಗಿ ಅಂದರೂ ಕೂಡ ಎದ್ದೇಳಿಲ್ಲ ಅವನು. ಫೈನಲ್ ಆಗಿ ಯಾವ ಥರ ಕಾಣಿಸ್ತದೆ ಅಂತ ನೋಡಿ, ಸಖತ್ತಾಗಿ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿದೆ ಅನಿಸ್ತು. ನನ್ನ ಬೇಬಿ ಗ್ರ್ಯಾಂಡ್ welcome. ಮೊದಲನೇ ಬಾರಿಗೆ ನನ್ನ ಮಗ ನನ್ನ ಮನೆಗೆ ಬರ್ತಾ ಇದ್ದಾನೆ ನೋಡಿ, ಹೇಗೆ welcome ಆಯಿತು.
ಎಲ್ಲಿ ಹೋಗ್ತಾ ಇದೀವಿ ಬಂಗಾರಿ? ಅಲ್ಲಿ ನೋಡಲ್ಲಿ, ಅಮ್ಮು ಅಮ್ಮು ಅಮ್ಮು.
ಬೇಬಿ.
ಅವ್ನು ನಿಲ್ಸಲ್ಲ ಇನ್ನ. ಇಬ್ರು ಮಾಡ್ರಿ.
ಮೂವರು ಮೂವರು.
ಓ, ದೀಪ ಹಚ್ಚೈತೆ.
ಅಮ್ಮ, ನೀನ್ ಬರ್ಬೇಕೇನೆ?
ಇಲ್ಲಿಂದಾನೆ, ಹಾ, ಅಲ್ಲಿಂದಾನೆ ಮಾಡು.
ಇಲ್ಲಿ ಇಲ್ಲಿ. ಇಲ್ಲೇ ಮಾಡಿ.
ದೀಪ ದೀಪ ದೀಪ.
Welcome home baby.
ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಅಲ್ಲಿ.
Well we welcome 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 welcome.
ಅಲ್ಲೋಡಲ್ಲಮ್ಮ, ಅಳ್ಬಾರ್ದು. ಅದೇ ಎರಡೇ ಸತಿ ಇಕ್ತೀಯ. ಸಾಕ್ ಬಿಡು, ಅಳ್ತಾನೆ. ಹಾಕೊಡಲ್ಲ.
ಆಚೆ ಬಂದ್ಬಿಡಿ.
ಅದು ಅದು ಫುಟ್ ಪ್ರಿಂಟ್ಸ್.
ಒಂಚೂರು
ಹೋಗಿ.
ಚಪ್ಪಲಿ ಆ ಕಡೆ.
ಚಿನ್ನಿ.
ಬೇಡ, ಆಯ್ತು.
ಹ್ಞೂ ಹ್ಞೂ ಬಲ್ಗಲ್ಲಿ.
Welcome ಮಾಡ್ ಚಿಂಟು.
ಬಂದ್ಬಿಡದ ಒಳಗಡೆ ಆಮೇಲೆ ಕದ.
ಅಲ್ಲ, ಫಸ್ಟ್ ಅವನ್ ಕಾಲ್.
ಇಕ್ಸ್ಕೊಬೇಕೆ ಯಾರು? ಈ ಕಡೆ.
ಏಯ್.
ಅವನ ಮಾಡವನೆ ಅನ್ಕೊಂಡೆ ನಾನು.
ಹ್ಞೂ ಹ್ಞೂ ಹ್ಞೂ
ಆಗೋಯ್ತು, ಆಗೋಯ್ತು, ಆಗೋಯ್ತು. ಬಳದ್ಬಿಡಮ್ಮ ಕೈಯಲ್ಲಿ.
ಹಾಂ, ಆಗೈತೆ ಬಿಡು, ಆಗೈತೆ ಬಿಡು.
ಎಲ್ಲಿಂದ ಮಾಡ್ತಿದ್ರು? ಎಲ್ಲಿಂದ ಚಿನ್ನಿ?
ಇರು, ಇರು.
ಏನಿಲ್ಲ ಬಿಡ.
ಹ್ಞೂ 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 ಸರಿ. ನಿನ್ನ ಬಲ್ಗಲ್ ಬಾ, ನಿನ್ನ ಬಲ್ಗಲ್ ಇಡು ಫಸ್ಟ್ ಹೇಳ್ತೀನಿ. ಹ್ಞೂ
ಬಲಗೈಲಿ ಬಲಗೈಲಿ ಫಸ್ಟ್.
ಹೌದಾ? ಸೈಲೆಂಟ್ ಆಗೋದು.
ಇಟ್ಕೊಮ್ಮ ಅವನ್ನ.
ಅವನ್ ಮುಖ ಅವನ್ ಮುಖ ಕವರ್ ಆಗಿದೆ.
ಅವ್ನ ಇಟ್ಕೊ, ಹೇಳ್ತೀನಿ. ಇರಮ್ಮ, ಇರಮ್ಮ. ಇರು ಇರು, ಹಂಗೆ ಇರು, ಹಂಗೆ ಇರು. ಕತ್ತು ಹುಷಾರ ಆಂಟಿ.
ಇಕ್ಕೊಂಡಿದ್ದೀನಿ.
ಕಾಲ್ ಪ್ರೆಸ್ ಮಾಡಿ.
ಫೋಟೋ ಫೋಟೋ ಹಿಡೀರಿ, ಚೆನ್ನಾಗಿದೆ.
ಆರೋಗೈತೆ ಬಿಡು.
ಫೋಟೋ ಹಿಡೀರಿ, ಚೆನ್ನಾಗಿ. ಹಿಂದೆ ವರ್ಷ ಆಂಟಿ ನೀನು.
ವಿಡಿಯೋ ಮಾಡ್ಬೇಕಿತ್ತು.
ವಿಡಿಯೋನ ಮಾಡಿಲ್ಲ, ಹೇಳ್ದೆ ತಾನೆ.
ಅವನು ಇದು ಮಾಡ್ತಾನೆ. ಹ್ಞೂ
ಹೌದಾ?
ಆಯ್ತಮ್ಮ, ಆಯ್ತಮ್ಮ, ಆಯ್ತಮ್ಮ.
ಫೋಟೋವರೆಗೂ ಕರೆಕ್ಟಾಗಿದ್ದ.
ಕಾಲಿಗೆ ನಿಂತ್ಕೊಂಡು ಇಕ್ಕು ಮಂಜು.
ಮಾಡು.
ಹಾಯ್ ಮಾಡು.
ಮಾಡು ಮಾಡು.
ನಮಸ್ತೆ ಮಾಡು ಅಚ್ಚುಗೆ.
ನಮಸ್ತೆ.
ಯಾರು ಯಾರು?
ನಮಸ್ತೆ ಬೇಬಿ, ನಮಸ್ತೆ.
ಮಾಡು ಮಾಡು ಮಾಡು. ಹ್ಮ್ ಸರಿ, ಸ್ವಲ್ಪ ನೀನು ಸೆಂಟ್ರಲ್ಲೇ ಹೋಗು.
ಓ, ಆಗೋಯ್ತು. ಲೇ ಲೇ ಲೇ.
ಮಾಡೋದಿಲ್ಲ. ಪಾಪ ಐತಲ್ಲಿ.
ಫೋಟೋ ಹಿಡಿತೀನಿ.
ಆಗೋಯ್ತು ಆಗೋಯ್ತು. ಈ ಕಡೆ ಈ ಕಡೆ ಬಾ.
ಏಯ್.
ಈ ಕಡೆ ಬಾ. ಸ್ಮೈಲ್ ಕೊಡು. ಹಾ, ನೋಡ್ತಾ.
ಪೋಸ್ ಕೊಡ್ತಾ ಇದೆಯಮ್ಮ ಫೋಟೋಗೆ? ಪೋಸ್ ಕೊಡ್ತಾ ಇದೆಯಾ?
ಆ ಕಡೆ ಹೋಗ್ರಿ.
ಎಲ್ಲೋಡು ಚಿನ್ನಿ.
ಇದು ಯಾಕೆ
ತುಷ್ ತುಷ್. ಇರು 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 ಇರು.
ಹ್ಮ್.
ಹಾ.
ಅಷ್ಟೇ.
ಅಷ್ಟೇ ಅಷ್ಟೇ.
ಅಷ್ಟೇ.
ಹಸಾಗಿತ್ತು. ಇವಾಗ ಸೈಲೆಂಟ್ ಆಗಿ ನೋಡಮ್ಮ, ಇವಾಗ ಇಡೀರಿ ಫೋಟೋನ.
ಹಾ, ಮಾತಾಡ್ತಾ
ಹೋಗ್ಲಾ?
ಏ.
ಹೋಗು ಹೋಗು.
Welcome.
ಹಾ, ಚಿಂಟುಗೂ ಮಾಡಿದ್ರಿ ನೋಡಿ ಆಂಟಿ, ಗಾಯತ್ರಿ ಆಂಟಿ ಚಿಂಟುಗೂ welcome ಮಾಡ್ರಿ ಇವತ್ತು. ಅವತ್ತು ಮಾಡಿಲ್ಲ ಅವನ್ಗೆ ಅಂತೆ.
ಹ್ಮ್, ಚಿಂಟಿಗೆ ತಿನ್ಸಿ.
ಫಸ್ಟ್ ಚಿಂಟುಗೆ.
ಚಿಂಟು ತಮ್ಮ.
ನಿನ್ನ ಮಮ್ಮಿಗೆ ಇಕ್ಕ.
ಹೋಗಿ ಹೋಗ್ತೈತೆ ಪಾಪ.
ಅದಕ್ಕೆ ಈ ಕಡೆ ಚಿನ್ನಮ್ಮ.
ಇಲ್ಲಿ ಬನ್ನಿ ನೀವು, ವಿಡಿಯೋ ಮಾಡಲಿ, ಫೋಟೋ ತೆಗಿಲಿ.
ಹೋಗಿ ಇಕ್ಕೊಂಡ್ಲಾ? ಏನು?
ಹೋಗೇನ್ ಬಾಯಲ್ಲಿ
ವಿಡಿಯೋ?
ಬನ್ನಿ ಈ ಕಡೆ.
ಕೊಂತ್ಯಾ?
ಹಾಂ.
ವಿಶ್ ಶಿವನು ವಿಶಾನ್ ಗಂಟ್ಲಲ್ಲಿ ಕೊಂಡ.
ನಡಿ ಆ ಕಡೆ, ಎಲ್ರಿಗೂ ತಿನ್ಸು.
ಅಚ್ಚು ತಲೆ ಸರ್, ಕ್ಯಾಮ್ರಾ ತಲೆ ಸರ್.
ಆ ಸ್ಮೆಲ್ಲು ಹೆಂಗೆ ಬರ್ತೈತೆ ಅಂತ.
ಇದು ಚಿಂಟು.
ಮಂಜು.
ಏಯ್.
ಇವನು ಯುವರಾಜ್.
ಯುವರಾಜ್.
ಹಾ.
ಅಚ್ಚು ನನ್ನ ಪಡ ಬೇಡ.
ಬಟ್ಟೆ.
ಏ, ನೀವು ಮಾಡಿ ಚೆನ್ನಾಗಿದೆ. ತಾತನ ಲಾಲಿ ಆಡ್ತವ್ರೆ. ಸಾಂಗ್ ಆಡ್ಬೇಕು ನೀವು.
ಏನು ಸಾಂಗ್ ಆಡಲಿ?
ಯುವರಾಜ ಸಾಂಗು ಲಾಲಿ.
ನಂದಾಯ್ತು ವೈಭವಿ, ನಂದಾಯ್ತು.
ಇದಾಗಿತ್ತು ಇವತ್ತಿನ ವ್ಲಾಗ್. ನಮ್ಮ ಬೇಬಿನ ಈ ರೀತಿ welcome ಮಾಡಿದ್ವಿ, ನಂಗಂತೂ ಫುಲ್ ಖುಷಿ ಆಯಿತು. ಸೊ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.